ಎಲ್ಲರಿಗೂ ನಮಸ್ಕಾರ. ಇವತ್ತು ಹೊಸ ವರ್ಷ ಯುಗಾದಿ ಶುಭಾಶಯಗಳು. ನಮ್ಮಲ್ಲಿ ಸಂಪ್ರದಾಯನ ಐತಿ ಯುಗಾದಿ ಅಂದ ಬೇವು ಬೆಲ್ಲ ಸ್ವೀಕರಿಸೋದು. ಇದರಿಂದ ನಾವು ಕಲಿಯೋದು ಏನಂತಂದ್ರೆ ಜೀವನದಲ್ಲಿ ಬರುವ ಸುಖ ಮತ್ತು ದುಃಖಗಳನ್ನು ಅಥವಾ ಕಷ್ಟಗಳನ್ನು ಸಮಾನವಾಗಿ ಸ್ವೀಕರಿಸ್ ಸ್ವೀಕರಿಸ್ಬೇಕು ಅಂತ. ಈಗ ನೋಡ್ರಿ, ಆ ಬೇವು ಬೆಲ್ಲದೊಳಗೆ ಸಿಹಿ ಮತ್ತು ಕಹಿ ಎರಡೂ ಹೆಂಗೈತಲ್ಲ, ಹಂಗೆ ನಿಮ್ಮ ಜೀವನದಾಗ ಎರಡೂ ಇರ್ತಾವೆ, ಸುಖ ಮತ್ತು ದುಃಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸೋಣ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾ ಇವತ್ತು ಬೇವು ಮಾಡಾಕತ್ತೇನೆ, ಹೆಂಗಂತ ನೋಡೋಣ ಬನ್ನಿರಿ. ನಾನು ಇದಕ್ಕೆ ಮೊದಲು ಡ್ರೈ ಫ್ರೂಟ್ಸನ್ನು ಕಟ್ ಮಾಡ್ಕೊತೀನಿ. ಒಂದೆಂಟು ಬದಾಮ, ಒಂದೆಂಟು ಹತ್ತು ಗೋಡಂಬಿ, ಒಂದು ನಾಲ್ಕು ಏಲಕ್ಕಿ, ಲವಂಗ ಇವನ್ನ ಜಜ್ಜಿಟ್ಕೋತೀನಿ. ಒಂದು ಸ್ವಲ್ಪ ಕೊಬ್ಬರಿ ತುರಿನೂ ನಾನು ರೆಡಿ ಮಾಡ್ಕೋತೀನಿ. ಈಗ ಸ್ವಲ್ಪ ಬೆಲ್ಲ ಮತ್ತು ಪುಟಾಣಿ ಎಲ್ಲನೂ ಕಂಪಿನ ಸಾಮಾನು ಮತ್ತು ಎಲ್ಲನೂ ರೆಡಿ ಮಾಡ್ಕೋತೀನಿ. ನಾವು ಒಂದು ಬೌಲ್ನಷ್ಟು ಪುಟಾಣಿ ತೊಗೊಂಡೇನಿ, ಒಂದು ಬೌಲ್ನಷ್ಟು ಬೆಲ್ಲ ತೊಗೊಂಡೇನಿ. ಈಗ ನಾನು ಫಸ್ಟಿಗೆ ಪುಟಾಣಿ ಹಾಕಿ ಒಂದು ರೌಂಡು ಮಿಕ್ಸರ್ ಮಾಡ್ಕೊಂಬರ್ತೇನೆ. ನೋಡಿ, ಪುಟಾಣಿ ಪೌಡರ್ ಆಗೈತಿ. ಈಗ ಬೆಲ್ಲ ಸೇರಿಸ್ತೇನೆ. ಒಂದು ಬೌಲು ಪುಟಾಣಿ ಎಷ್ಟಿತ್ತಲ್ಲ ಅಷ್ಟು ತುರಿದಂಥ ಬೆಲ್ಲನ ಇದಕ್ಕೆ ಸೇರಿಸ್ಕೊತೇನೆ. ಇದನ್ನು ಇನ್ನೊಂದು ಸಲ ಮಿಕ್ಸರ್ ಮಾಡ್ಕೊಂಬರ್ತೇನೆ. ಈಗ ಒಂದು ಬೌಲ್ಗೆ ನಾವು ಮಿಕ್ಸರ್ ಮಾಡಿದಂಥ ಪುಟಾಣಿ ಮತ್ತು ಬೆಲ್ಲದ ಮಿಕ್ಸ್ ಮಿಕ್ಸರನ್ನು ಹಾಕೋಣ. ಇದಕ್ಕೆ ಕಂಪಿನ ಸಾಮಾನು ಏಲಕ್ಕಿ, ಲವಂಗದ ಪುಡಿ, ಬದಾಮ ಚೂರು ಮತ್ತು ಗೋಡಂಬಿ ಚೂರು, ಮತ್ತು ವಿಶೇಷವಾಗಿ ಬೇವು, ಬೇವಿನ ಹೂವು. ಬೇವಿನ ಹೂವನ್ನ ನಾನೀಗ ತಕ್ಕೊಂಡಿದ್ದಕ್ಕೆ ಹಾಕ್ತೇನೆ. ಯುಗಾದಿ ಹಬ್ಬ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದ್ದು ಮುಖ್ಯವಾಗಿ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಇವುಗಳಲ್ಲಿ ಆಚರಿಸ್ತಾರೆ. ಯುಗಾದಿ ಹಬ್ಬ ಚೈತ್ರ ಮಾಸದ ಮೊದಲೇ ದಿನ, ಹೀಗಾಗಿ ಇದನ್ನು ಹೊಸ ವರ್ಷ ಅಂತಲೂ ನಾವು ಆಚರಿಸ್ತೀವಿ. ಈಗ ಇದಕ್ಕೆ ಕೊಬ್ಬರಿ ಸೂಸ್ಲಾನ ಹಾಕ್ಕೊಳ್ಳೋಣ ಸ್ವಲ್ಪ. ಹಾಕಿದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿರಿ, ಈಗ ಬೇವು ರೆಡಿ ಆಗೈತಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನನ್ನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನೀವು ಈ ಥರ ಬೇವು ರೆಡಿ ಮಾಡಿಕೊಂಡು ಯುಗಾದಿ ಹಬ್ಬವನ್ನು ಆಚರಿಸ್ಕೊಳ್ರಿ. Thank you.